ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕಪೋತಾಖ್ಯಾನವು ಪತಿಯು ಅಗ್ನಿಪ್ರವೇಶ ಮಾಡಿದುದನ್ನು ನೋಡಿ ಹೆಣ್ಣು ಪಾರಿವಾಳವು ದುಃಖದಿಂದ ಗೋಳಿಡುತ್ತಾ ತಾನು ಅಗ್ನಿಯಲ್ಲಿ ಬಿದ್ದುದು. ಒಡನೆಯೇ ಆ ಪಕ್ಷಿಗಳೆರಡು ದಿವ್ಯ ವಿಮಾನವನ್ನೇರಿ ಸ್ವರ್ಗದಲ್ಲಿ ಒಂದಾಗಿ ಸೇರಿ ಸುಖದಿಂದ ಇದ್ದುದು ಎಂಬ ನೂರ ನಲವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಕೇಳು. ಬೇಟೆಗಾರನು ಅತ್ತಲಾಗಿ ಹೊರಟು ಹೋದ ಮೇಲೆ ಇತ್ತಲಾಗಿ ಆ ಹೆಣ್ಣು ಪಾರಿವಾಳವು ತನ್ನ ಪತಿಯನ್ನು ನೆನೆಸಿಕೊಂಡು ದುಃಖಿಸುತ್ತಾ ಹೀಗೆಂದು ವಿಲಪಿಸುವುದು: ನಾಥ, ನಾನು ನಿನಗೆ ಕೇಡನ್ನು ಎಂದಿಗೂ ಎಣಿಸಿದವಳಲ್ಲ. ಹಲವು ಮಕ್ಕಳನ್ನು ಪಡೆದಿದ್ದರೂ ಪತಿಯಿಲ್ಲದ ಮೇಲೆ ಸ್ತ್ರೀಯರು ಸದಾ ಸಂಕಟ ಪಡುತ್ತಲೇ ಇರುವರು. ಪತಿಹೀನೆಯಾದ ಹೆಂಗಸನ್ನು ಕಂಡರೆ ಬಂಧುಗಳೆಲ್ಲರೂ ದುಃಖಿಸುವರು. ವಿಧವೆಯು ಎಲ್ಲರ ದುಃಖಕ್ಕೂ ಪಾತ್ರಳಾಗಿ ಜೀವಿಸಬೇಕಾಗುವುದು. ನಾಥ, ನಿನ್ನಿಂದ ನಾನು ಪ್ರತಿನಿತ್ಯವೂ ಲಾಲಿಸಲ್ಪಟ್ಟವಳು. ನೀನು ನನ್ನನ್ನು ಎಷ್ಟೋ ಮಾನದಿಂದ ಕಾಣುತ್ತಿದ್ದವನು. ಇಂಪಾಗಿಯೂ ಸ್ನೇಹಪೂರ್ವಕವಾಗಿಯೂ ಇರುವ ಮನೋಹರ ವಾಕ್ಯಗಳಿಂದ ನನ್ನ ಮನಸ್ಸನ್ನು ಸ್ವಲ್ಪವೂ ನೋಯಿಸದಂತೆ ನೀನು ಆದರಿಸುತ್ತಿದ್ದವನು. ಬೆಟ್ಟದ ಗವಿಗಳು, ನದಿಗಳು, ತೊರೆಗಳು, ಮರದ ಕೊಂಬೆಗಳು, ಇನ್ನೂ ರಮ್ಯವಾದ ಬೇರೆ ಎಲ್ಲ ಕಡೆಗಳಲ್ಲಿಯೂ ನಾನು ನಿನ್ನೊಡಗೂಡಿ ಸಂತೋಷದಿಂದ ಇರುತ್ತಿದ್ದೆನು. ಇಂತಹ ರಮ್ಯ ಸ್ಥಳಗಳಿಗೆಲ್ಲ ನೀನು ನನ್ನನ್ನು ಕರೆದುಕೊಂಡು ಹೋಗಿ ವಿನೋದಗೊಳಿಸುತ್ತಿದ್ದೆ. ಆಕಾಶ ಗಮನದಲ್ಲಿಯೂ ನಿನ್ನೊಡನೆ ನಾನು ಸಂತೋಷದಿಂದ ವಿನೋದಿಸುತ್ತಿದ್ದೆನು. ಪೂರ್ವದಲ್ಲಿ ನಿನ್ನೊಡನೆ ಹೀಗೆ ಎಷ್ಟು ಸಂತೋಷದಿಂದಿದ್ದ ನನಗೆ ಈಗ ಅದೊಂದು ಇಲ್ಲದಂತಾಗಿದೆ. ಹಾ ಪ್ರಿಯ, ಹೆಣ್ಣು ಮಕ್ಕಳಿಗೆ ತಂದೆಯು ಕೊಡುವುದು ಸ್ವಲ್ಪವೇ, ಒಡಹುಟ್ಟಿದವರು ಕೊಡುವುದು ಸ್ವಲ್ಪವೇ, ಮಗನು ಕೊಡುವುದು ಸ್ವಲ್ಪವೇ. ಇವರೆಲ್ಲರಿಗಿಂತಲೂ ಅಪಾರವಾಗಿ ಕೊಡತಕ್ಕ ಪತಿಯನ್ನು ಯಾವ ಹೆಂಗಸು ತಾನೇ ಪೂಜಿಸದಿರುವಳು? ಹೆಂಗಸಿಗೆ ಪತಿಗೆ ಸಮಾನವಾದ ಸ್ವಾಮಿಯಿಲ್ಲ, ಪತಿಗೆ ಸಮಾನವಾದ ಸುಖವಿಲ್ಲ. ಸರ್ವಸ್ವವನ್ನು ಬಿಟ್ಟಾದರೂ ಸ್ತ್ರೀಯರಿಗೆ ಪತಿಯೊಬ್ಬನೇ ಮುಖ್ಯ ಗತಿ ಎನಿಸುವನು. ನಾಥ, ನಿನ್ನನ್ನು ಬಿಟ್ಟ ಮೇಲೆ ಈ ಬದುಕಿನಿಂದ ನನಗೇನು ಪ್ರಯೋಜನವೂ ತೋರಲಿಲ್ಲ. ಪತಿ ಇಲ್ಲದ ಮೇಲೆ ಯಾವ ಹೆಂಗಸು ತಾನೇ ತನ್ನ ಜೀವಿತವನ್ನು ಸುಖವೆಂದು ಭಾವಿಸುವಳು? ಹೀಗೆಂದು ಆ ಹೆಣ್ಣು ಪಾರಿವಾಳವು ವಿಧ ವಿಧವಾಗಿ ಗೋಳಾಡಿ ಕೊನೆಗೆ ಪತಿಯೊಡನೆ ತಾನು ಸಹಗಮನ ಮಾಡುವುದೇ ಉತ್ತಮವೆಂದು ನಿಶ್ಚಯಿಸಿ ತನ್ನ ಗಂಡನು ಬಿದ್ದ ಬೆಂಕಿಯಲ್ಲಿ ತಾನು ಪ್ರವೇಶಿಸಿಬಿಟ್ಟಿತು. ಒಡನೆಯೇ ಅದು ದಿವ್ಯ ವಿಮಾನದಲ್ಲಿ ದೇವರೂಪದಿಂದ ವಿಚಿತ್ರ ಭೂಷಣಗಳನ್ನು ಧರಿಸಿ ಕುಳಿತಿದ್ದ ತನ್ನ ಪತಿಯ ಸಾನ್ನಿಧ್ಯವನ್ನು ಸೇರಿಬಿಟ್ಟಿತು. ಆ ದಿವ್ಯ ವಿಮಾನದಲ್ಲಿ ಪುಣ್ಯಶಾಲಿಗಳಾದ ಅನೇಕ ಮಹಾತ್ಮರು ಬಂದು ಅವ ಅವೆರಡನ್ನೂ ಪೂಜಿಸುತ್ತಿದ್ದರು.
ಹೀಗೆ ವಿಚಿತ್ರ ಮಾಲಿಕೆಗಳಿಂದಲೂ ವಿಚಿತ್ರ ವಸ್ತ್ರಾಭರಣಗಳಿಂದಲೂ ಅಲಂಕೃತವಾಗಿ ಅನೇಕ ಪುಣ್ಯಾತ್ಮರ ನೂರಾರು ವಿಮಾನಗಳ ನಡುವೆ ಒಂದು ದಿವ್ಯ ವಿಮಾನವನ್ನೇರಿ ಆ ಗಂಡು ಹಕ್ಕಿಯು ತನ್ನ ಪತ್ನಿಯೊಡನೆ ಸ್ವರ್ಗವನ್ನು ಸೇರಿತು. ಆ ಪಕ್ಷಿಗಳೆರಡೂ ಮಾಡಿದ ಶರಣಾಗತ ಪರಿಪಾಲನವೆಂಬ ಉತ್ತಮ ಧರ್ಮಕ್ಕಾಗಿ ಸ್ವರ್ಗ ನಿವಾಸಿಗಳೆಲ್ಲರೂ ಅವುಗಳನ್ನು ಪೂಜಿಸಿ ಗೌರವಿಸುತ್ತಿದ್ದರು. ಅಲ್ಲಿ ಆ ಪಾರಿವಾಳವು ಪತ್ನಿ ಸಮೇತವಾಗಿ ಸಂತೋಷದಿಂದ ಇರುತ್ತಿದ್ದಿತು. ಇದು ನೂರ ನಲವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.